ಆ, ರಾಜ್ಯ ಸರ್ಕಾರ ಹೊಸದಾಗಿ ಆದೇಶ ಮಾಡಿರ್ತಕ್ಕಂಥದ್ದು ಹಿಂದುಳಿದ ವರ್ಗದ ಆಯೋಗದ ಮೂಲಕ ಈ ಒಂದು ಜನಗಣತಿ ಮತ್ತು ಜಾತಿ ಗಣತಿಯನ್ನು ಮಾಡ್ತಕ್ಕಂಥದ್ದು. ಅದರದ್ದೇ ಪ್ಯಾರಾಮೀಟರ್ಸ್ ಇದೆ. ಹಿಂದುಳಿದ ವರ್ಗದವರು ಅಂತ ಬಂದಾಗ ಯಾವ ಯಾವ ವರ್ಗದವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದಾರೆ ಅನ್ನೋದನ್ನು ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರ ಈ ಒಂದು ಆಯೋಗದ ರಚನೆ. ಆದ್ದರಿಂದ ಮೇಲ್ಜಾತಿಯವರ ವಿಚಾರದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದವರು ಅವರು ಸಹ ಸ- ಜನಗಣತಿ ಮಾಡಬೇಕು ಅಂತಲೂ ಜಾತಿ ಗಣತಿನೂ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅದರಲ್ಲಿರ್ತಕ್ಕಂಥ ಪ್ಯಾರಾಮೀಟರ್ಸ್ ಏನೇನಿದೆ ಅದನ್ನು, ಯಾಕಂದರೆ ಇದರಲ್ಲಿ ಈಗ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಆದೇಶ ಮಾಡಿರ್ತಕ್ಕಂಥದ್ರಲ್ಲಿ ಸುಮಾರು ಅರವತ್ತೆರಡು ಆ, ಅಂಶಗಳಿದೆ. ಯಾವ್ಯಾವ ವಿಚಾರದಲ್ಲಿ ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದವರು ಅಂತ ಅನ್ಸ್ಕೊಳ್ಬೋದು ಅಥವಾ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾ ಸಾಮಾಜಿಕವಾಗಿ ಹಿಂದುಳಿದಾರೆ ಅಂತ ತಿಳ್ಕೊಳ್ಳಿಕ್ಕೆ ಅಷ್ಟೊಂದು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಇದರಲ್ಲಿ ನೀವು ಈ ವಿಚಾರ ಬಂದಾಗ ಅದರಲ್ಲಿ ಧರ್ಮ ಜ ಜ ಇವೆಲ್ಲ ಬರೋದಿಲ್ಲ. ಅದರಲ್ಲಿ ಜಾತಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇರುವ ಸಂದರ್ಭದಲ್ಲಿ ಎಲ್ಲವೂ ಸಹ ಬರುತ್ತೆ. ಈಗಾಗಲೇ ಇದು ಎರಡನೇ ಬಾರಿ ಆಗಿರೋದು. ಮುಂದೆ ದಿನಗಳಲ್ಲಿ ನೋಡೋಣ ಯಾವ್ಯಾವ ಥರ ಬರುತ್ತೆ ಅಂಥೇಳಿ. ಸರ್ಕಾರ ಮಾತ್ರ ಬದ್ಧವಾಗಿದೆ, ನಾವು ಜಾತಿ ಗಣತಿ ಮಾಡೇ ತೀರ್ತೀವಿ ಅಂಥೇಳಿ. ಈಗ ಇಪ್ಪತ್ತ ಎರಡನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಅದಾದ ನಂತರ ನೋಡೋಣ, ಕಾದು ನೋಡೋಣ.